ನಾನು ಮಂಜವಾಣಿ ತರಿಸ್ತಿದ್ದೇವೆ ನಾವು ಧರ್ಮಸ್ಥಳದಲ್ಲಿ. ಇಲ್ಲಿಂದ ಬರ್ತದೆ. ದುಡ್ಡು ತುಂಬಬೇಕು ವರ್ಷಕ್ಕೊಂದ್ಸಲ ನಾವು ದುಡ್ಡು ತುಂಬೋಗದೆ ಒಂದು ವರ್ಷಕ್ಕೆ ನೂರ ಇಪ್ಪತ್ತೈದು. ತಿಂಗಳ ತಿಂಗಳ ಬರ್ತದೆ. ಹತ್ತು ರೂಪಾಯಿ. ನಾವು ಮೂರು ತಿಂಗಳಾಯ್ತು. ಎಲ್ಲ ಕತೆ ಎಲ್ಲ ಚೆನ್ನಾಗಿರ್ತದೆ ಇದರಲ್ಲಿ ಓದಲಿಕ್ಕೆ. ಟೈಮ್ ಒಳ್ಳೆ ತಕೊ ಓದ್ಬೋದು ಇದು. ನೀವು ಬೇಕಾದ್ರೆ ತರಿಸ್ಕೊಳ್ಳಿ. ನೋಡಿ, ನಮ್ಮ ಕಾವ್ಯ ಬಂದಿದ್ದಾಳೆ ನಮ್ಮ ಮನೆಗೆ. ಬಂಡಿ ಹಬ್ಬಕ್ಕೆ ಬಂದಿದ್ದಾಳೆ ಮನೆಗೆ, ಹೊಳೆಗೆದ್ದೆಗೆ. ಬಂಡಿ ಹಬ್ಬಕ್ಕೆ ಬಂದವಳು ನಮ್ಮ ಅಜ್ಜಿ ಮನೆ ಅತ್ತೆನೆಲ್ಲ ಕರ್ಕೊ ಬಂದಿದ್ದಾಳೆ. ನಾ ತಿಂಡಿ ಮಾಡ ಚಹಾ ಮಾಡ್ತಾ ಇದ್ದೀನಿ ನೋಡಿ. ಬೊಂಡ ಮಾಡಿದೆ, ಬಾಳೆಹಣ್ಣಿದೆ, ಚಹಾ ಮಾಡ್ತಿದ್ದೆ. ನನ್ನ ಹತ್ರ ಏನೋ ಹೇಳ್ತಿದ್ದಾಳೆ ಒಳಗೆ. ನಮ್ಮ ಅಜ್ಜಿ ಮನೆ ಅತ್ತೆ ಮಾ ಬಾವನ ಹೆಂಡತಿ ಎಲ್ಲ ಬಂದಿದ್ದಾರೆ. ಅವರೆಲ್ಲ ಹೊರಗೆ ಕೂತ್ಕೊಂಡಿದ್ದಾರೆ. ಇವಳು ಏನೋ ನನ್ನ ಹತ್ರ ಹೇಳ್ತಿದ್ದಾಳೆ, ಅಕ್ಕ ಹಂಗೆ ಹಿಂಗೆ ಅಂತ ಹೇಳಿ ಅಲ್ಲಿ ಬೆಂಗಳೂರು ವಿಷಯ ಎಲ್ಲ ಹೇಳ್ತಿದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾರೆ. ನಮ್ಮ ಮಾವನ ಮಗ ಗಗನ್, ಅವನಂತೂ ಜಾಸ್ತಿ ನಮ್ಮನೆಗೆ ಹೋಗ್ಬೇಕು ಅಂತ ಹೇಳೋದು. ಗೀತಕ್ಕ, ಗೀತಕ್ಕನ ಮಕ್ಕಳು ಎರಡು ಜನ ನೋಡಿ, ಅಲ್ಲಿ ಎರಡು ಜನ ಕೂತಾರೆ ಗಂಡು ಮಕ್ಕಳು, ಅವ್ರು ಗೀತಕ್ಕನ ಮಕ್ಕಳು. ಗಗನ್ ಎಲ್ಲಿದ್ದಾನೆ, ಅತ್ತೆ ಎಲ್ಲಿ ಕೂತಿದ್ದಾಳೆ, ಕಾವ್ಯ ಎಲ್ಲಿ ಕೂತಿದ್ದಾಳೆ. ನಾ ಟೀ ತಂದು ಕೊಟ್ಟೆ. ಎಲ್ಲ ತಿಂಡಿ ತಿಂತಾ ಇದ್ದಾರೆ. ಬೋಂಡ ಮಾಡಿದೆ, ಬೋಂಡ, ಬಾಳೆಹಣ್ಣು. ಬೆಳಿಗ್ಗೆನೆ ಹೇಳ್ತಿದ್ದಾನಂತೆ ಗಗನ, ಅನುರಾಧಕ್ಕನ ಮನೆಗೆ ಹೋಗೋನಿ ಹೋಗೋನಿ ಅಂತ ಹೇಳಿ. ತಿಂಡಿನೂ ಮಾಡ್ಲಿಲ್ಲಂತ ಅಲ್ಲಿ. ಹೋದ ವರ್ಷ ಬಂದಿದ್ದವ, ಈ ವರ್ಷ ಹೋಗ್ಲೇಬೇಕು ಅಂತ ಬಂದಿದ್ದಾನೆ ನೋಡು ಪಾಪ. ಬಂಡಿ ಹಬ್ಬಕ್ಕೆಲ್ಲ ಬಂದಿದ್ರ ಅವರು. ಬೆಳಿಗ್ಗೆ ನಮ್ಮನೆಗೆ ಬಂದ್ರು, ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ದೆ. ದೇವಸ್ಥಾನಕ್ಕೆ ವಿಡಿಯೋ ಮಾಡ್ಲಿಲ್ಲ ನಾನು, ಮತ್ತೆ ದೇವಸ್ಥಾನದಲ್ಲಿ ಬೇಡ ಅಂತ ವಿಡಿಯೋ ಮಾಡ್ಲಿಲ್ಲ. ದೇವಸ್ಥಾನಕ್ಕೆಲ್ಲ ಬೆಳಿಗ್ಗೆ ಎಲ್ಲ ಕರ್ಕೊಂಡು ಹೋಗಿ ಅದು ಬರ್ಲಿಕ್ಕೆ ಹನ್ನೊಂದುವರೆ ಆಗಿದೆ. ಅಲ್ಲಿಂದ ಬಂದು ನಮ್ಮನೆಗೆ ಟೀ ಕುಡ್ಕೊಂಡು ಎಲ್ಲ ಮಾತಾಡ್ತಾ ಕೂತಿದ್ದಾರೆ ನೋಡಿ. ನನ್ನ ನನ್ನ ಹತ್ರನೂ ಬಾ ಅಂತ ಹೇಳಿ ನಾನು ರೆಡಿ ಆಯ್ತಿದ್ದೆ ನೋಡಿ. ಕಾವ್ಯ ನಮ್ಮಲ್ಲಿ ನೀರು ಹಿಡ್ಕೊಳತ್ತೆ ಹೇಳ್ತಿದ್ದಾಳೆ ನೋಡಿ. ಆಟೋ ಬಂತು, ಹೊಳೆಗೆದ್ದಿಗೆ ಹೋಗಕ್ಕೆ ಎಲ್ಲ ರೆಡಿ ಆಯ್ತಿದ್ದೇವೆ. ಎಷ್ಟು ಏಳು ಎಂಟು ಜನ ಇದ್ದಾವೆ, ಏಳು ಜನ ಇದ್ದಾಗದೆ. ಆಟೋದವ್ರು ಹಿಡಿದು ಎಂಟು ಜನ ಎಲ್ಲ ಹೆಂಗ್ ಒತ್ತೊತ್ತು ಕೂತ್ಕೊಂಡಿದ್ದಾರೆ ನೋಡಿ. ಈ ಹೊಳೆಗೆದ್ದಿಗೆ ಪಯಣ ನಮ್ಮ ಮನೆಯಿಂದ ಒಂದು ಗಂಟೆ ಒಂದೂವರೆ ಆಗಿತ್ತು ಇಲ್ಲಿಂದ ಹೊಂಟ್ಬೇಕಾರೆ. ನೋಡಿ, ನಾವಿಬ್ರು ಕೂತ್ಕೊಳ್ಳೋದು ಹೆಂಗಂತೇಳಿ ಟೆನ್ಷನ್ ಹಿಡ್ದೈತಿ. ಇಲ್ಲಿ ನೋಡಿ, ಕಾವ್ಯ ಕಾವ್ಯ ನನ್ನ ಕಾಲ್ ಮೇಲೆ ಕೂತ್ಕೊಂತದೆ. ನೀರ್ ಬಟ್ಲಿ ತೆಗೆದು ಮುಂದ್ಗಡೆ ಇಟ್ಟೆ. ನಮ್ಮನೆ ನೀರ್ ತಕೊ ಹೊಳಿಗೆದಿಗೆ ಹೋಗುದು ನೋಡಿ.
ಅಲ್ಲಿ ನೀರೇನದಕ್ಕೆ ಚೌಳಂತೆ, ಅದಕ್ಕೆ ನಮ್ಮನೆ ನೀರು ತಗೊಂಡು ಹೋಗ್ತಾಳೆ. ಕಾವ್ಯ ನನಗೊಂದು ಗಿಫ್ಟ್ ತಂದಿದ್ದಾಳೆ ಇವ ಬೆಂಗಳೂರಿನಿಂದ ಬರುವಾಗರೆ.
ನೋಡಿ, ಇದೇ ನನಗೆ ಗಿಫ್ಟ್ ತಂದಿದ್ದಾಳೆ. ವಾಯ್ಸ್ ರೆಕಾರ್ಡ್ ಮಾಡೋದು, ಯೂಟ್ಯೂಬ್ ಇದೆಯಲ್ಲ ನಮ್ಮದು ಅಂತ ಹೇಳಿ ಅದು ನನಗೆ ತಗೊಬಂದಿದ್ದಾಳೆ. ನೋಡಿ, ತೆಗಿತಿದ್ದೇನೆ ನೋಡಿ. ಇದು ನೋಡಿ, ಮೈಕು ಇದು. ಯೂಟ್ಯೂಬ್ ಮಾಡೋಕ್ಕೆ ಚಲೋ ಆಗ್ತದೆ ಇದು, ಮೈಕ್ ಇಟ್ಕೊಂಡು. ನೋಡಿ, ರಿಸೀವರ್ ಇದು. ಇದು ನಾವು ಎಷ್ಟೋ ತಂದಿದ್ದೀವಿ ನಮ್ಮ ಫೋನ್ಗೆ, ಅದು ಆಗ್ತಿಲ್ಲಾಗಿತ್ತು ಅದು. ಇದು ಐಫೋನ್ಗೆ ಹಾಕೋದು. ಇದು ಕಾರ್ಡ್ ಕೊಟ್ಟಿದ್ದಾರೆ ನೋಡಿ, ಯಾವ ಥರ ಬಳಸೋದು ಅಂತೇಳಿ. ಅದ್ರಾಗೆಲ್ಲ ನೋಡ್ಕೊಂಡು ಮಾಡ್ಬೋದು. ಮತ್ತು ಚಾರ್ಜರ್ ಕೊಟ್ಟಿದ್ದಾರೆ ಅದಕ್ಕೆ. ನೋಡಿ, ಚಾರ್ಜರ್ ಕೊಟ್ಟಿದ್ದಾರೆ. ಕಾವ್ಯ, thanks ನಮಗೆಲ್ಲ ಕೊಟ್ಟದಕ್ಕೆ. Thank you so much. ಹೆಚ್ಚು ಹೆಚ್ಚು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ.